ಇಷ್ಟಾದ್ರೂ ನಮಗೆ ಪೇಮೆಂಟ್ ಸಿಗ್ತಾ ಇಲ್ಲ, ಇದನ್ನೇ ನಂಬ್ಕೊಂಡು ಕೆಲಸ ಮಾಡಿದ್ದೀವಿ, ಮನೆಯವ್ರನ್ನ ಹೆಂಗ ಸಾಕೋದು, ಮನೆಯವ್ರು ಕೇಳೋ ಪ್ರಶ್ನೆಗೆ ಉತ್ತರ ಹೇಗೆ ಕೊಡೋದು, ಸಿನಿಮಾವೇ ಜೀವ ಜೀವನ ಅನ್ಕೊಂಡು ನಾವು ಬದುಕ್ತಾ ಇರ್ತೀವಿ. ನೋಡೋದ್ ನೋಡಕ್ ಹೋದ್ರೆ ಅದು ಬಹಳ ದೊಡ್ಡ ಬ್ಯಾನರ್ನ ಸಿನಿಮಾ, ಅದ್ರಲ್ಲಿ ನಿರ್ಮಾಪಕಿ yash ಅವರ ತಾಯಿ ನಂಬ್ಕೊಂಡು ಹೋದ್ರೆ ಹಿಂಗ ಮಾಡೋದು ಅಂತ ಪ್ರಶ್ನೆ ಮಾಡ್ತಾ ಇದ್ರು, ಆರೋಪವನ್ನ ಮಾಡ್ತಾ ಇದ್ರು, ಕಂಪ್ಲೇಂಟ್ ಮಾಡ್ತಾ ಇದ್ರು. ಇದಕ್ಕೆ ಆ ಈ ಸಿನಿಮಾದ ಡೈರೆಕ್ಟರ್ ಇದೀಗ ಆ ನಿನ್ನೆ guarantee news ಬಳಿಯೂ ಮಾತಾಡ್ತಾ ಇದ್ರು. ಇವತ್ತು ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ರಗಳೆ ಗೊತ್ತಿಲ್ಲ. ಇಷ್ಟೆಲ್ಲ ಆದ್ರೂ ಆ ಸಿನಿಮಾದ ನಿರ್ಮಾಪಕಿ yash ಅವರ ತಾಯಿ ಮಾತ್ರ ಮಾತನಾಡ್ತಾ ಇಲ್ಲ, ಇದ್ರ ಬಗ್ಗೆ ಏನು ಕೂಡ ಮಾತಾಡ್ತಾ ಇಲ್ಲ. ಈ ಸಿನಿಮಾದಲ್ಲಿ ಮೇನ್ ಕ್ಯಾರೆಕ್ಟರ್ಗಳು ಯಾರ್ಯಾರಿದ್ದಾರೆ ಅವರೆಲ್ಲರದು ಪೇಮೆಂಟ್ ಆಗಿದೆ, ಸೆಟಲ್ ಆಗ್ಬಿಟ್ಟಿದೆ ಪೇಮೆಂಟ್. ಬಟ್ ಅದ್ರಲ್ಲಿ ಚಿಕ್ಕ ಪುಟ್ಟ ಪಾತ್ರ ಮಾಡ್ಕೊಂಡು ಮೂರ್ ತಿಂಗಳು ನಾಲ್ಕ್ ತಿಂಗಳು ನಾವು ಟೈಮ್ ಕೊಟ್ಟಿದೀವಿ, ಓಡಾಡಿದೀವಿ, ಮನೆಯಿಂದ ಬಸ್ ಚಾರ್ಜ್ ಹಾಕೊಂಡು ಬೆಂಗಳೂರು ತನಕ ಬಂದು ಕೆಲಸ ಮಾಡಿ ಹೋಗಿದೀವಿ, ನಮಗ ಸಂಬಳ ಕೊಟ್ಟಿಲ್ಲ, ಆ ಒಂದು ಮಾತಾಡಿರೋ ಪೇಮೆಂಟ್ ಕೊಟ್ಟಿಲ್ಲ ಅಂತ ಕೆಲವರು ಈ ಸಿನಿಮಾದಲ್ಲಿರುವಂತವ್ರು ಈಗ ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಏನಪ್ಪಾ ಬೆಳವಣಿಗೆ ಆಗಿದೆ ಅಂದ್ರೆ ಇವೆಲ್ಲವೂ ಸುಳ್ಳು, ಪೇಮೆಂಟ್ ಆಗಿರೋದಕ್ಕೆ ನೋಡಿ ದಾಖಲೆಗಳಿದ್ದಾವೆ ಅಂತ ಆ ಸಿನಿಮಾದ ಡೈರೆಕ್ಟರ್ ಶ್ರೀರಾಜು ಅವರು ಇದೀಗ ಡಾಕ್ಯುಮೆಂಟ್ಸ್ ಅನ್ನ ಕೊಡೋದ್ರ ಮುಖಾಂತರ ಕಂಪ್ಲೇಂಟ್ ಅನ್ನ ಕೂಡ ರೈಸ್ ಮಾಡಿದ್ದಾರೆ. ಸೂಕ್ತವಾಗಿ ಅವ್ರನ್ನ ಕರ್ಸಿ ಮಾಹಿತಿಯನ್ನ ಅಂದ್ರೆ ತಿಳುವಳಿಕೆ ಹೇಳಿ ಕಳ್ಸಿ ಈ ರೀತಿ ಅಪಪ್ರಚಾರ ಮಾಡೋದನ್ನ ಬಿಡಿ ಅಂತ ಆ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಕೀರ್ತಿ ನೀಡ್ತಾರೆ. ಕೀರ್ತಿ, ಯಾಕೆ ಈ ಸಿನಿಮಾದ ರಗಳೆ ಎಷ್ಟೊಂದು ವಿಪರೀತವಾಗಿ ಆಗ್ತಾ ಇದೆ? ಕೊಟ್ಟಿದೆ ಪೇಮೆಂಟ್ ಕೊಟ್ಟಿದ್ದಾರೆ ಅಂತ ಕೆಲವರು, ಕೊಟ್ಟಿಲ್ಲ ಅಂತ ಇನ್ ಕೆಲವರು, ಈಗ ಡೈರೆಕ್ಟರ್ ಬೇರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನ್ ಆಗ್ತಾ ಇದೆ? ಇವತ್ತಿನ ಅಪ್ಡೇಟ್ ಏನು ಈ ಪ್ರಕರಣದಲ್ಲಿ?
ಸದ್ಯಕ್ಕೆ ವಿದ್ಯಾ ಅವರೇ, ನಿನ್ನೆ ಅಷ್ಟೇ ಅವ್ರು ಹೇಳಿದ್ರು, ಮಹೇಶ್ ಅವ್ರು ಇರ್ಬೋದು ವಿಡಿಯೋ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಹರಿಬಿಟ್ಟಿದ್ರು, ಇನ್ನು ನನ್ನ ಪೇಮೆಂಟ್ ಕೊಟ್ಟಿಲ್ಲ ಅಂತ. ಆದ್ರೆ ತದನಂತರ ನಾನು ಅಬ್ಸರ್ವ್ ಮಾಡಿದಾದ್ಮೇಲೆ ಅವರ ಆ ವಿಡಿಯೋ ಪ್ರೈವೇಟ್ ಮಾಡಿದ್ದಾರೆ ಅಕೌಂಟ್ ಅಲ್ಲಿ. ಅಂದ್ರೆ ಪೇಮೆಂಟ್ ಕ್ಲಿಯರ್ ಆದ್ಮೇಲೆ ಅವರು ವಿಡಿಯೋನ ಪ್ರೈವೇಟ್ ಮಾಡಿರುವಂತದ್ದು. ಅಂದ್ರೆ ಇವರು ವಿಡಿಯೋ ಹರಿಬಿಟ್ಟಾದ್ಮೇಲೆ ಚಿತ್ರತಂಡದವರು ಆ ಕಡೆ ಕಾಂಟ್ಯಾಕ್ಟ್ ಮಾಡಿರುವಂತದ್ದು. ಹೀಗಾಗಿ ಅಲ್ಲೊಂದು ಆ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಇದಾದ್ಮೇಲೆ ಸ್ವರ್ಣ ಅವರ ತಾಯಿ ಮಾತಾಡಿರುವಂತಹ ಆಡಿಯೋ ಹಳೇದು ಅನ್ನುವಂಥದ್ದು ಶ್ರೀರಾಜ್, ನಿರ್ದೇಶಕ ಶ್ರೀರಾಜ್ ಅವರು ಹೇಳಿರುವಂತದ್ದು. ನಿನ್ನೆ ಅಷ್ಟೇ ನಿಮ್ ಜೊತೆಗೆ ಅವ್ರು ಮಾತಾಡ್ತಿದ್ದು ಒಂದಷ್ಟು ಕ್ಲಾರಿಫಿಕೇಶನ್ಸ್ ಕೊಡುವಂತಹ ಪ್ರಯತ್ನ ಮಾಡಿದ್ರು. ಆದ್ರೆ ಡಾಕ್ಯುಮೆಂಟ್ಸ್ ಸಮೇತ ಅವರು ಪ್ರೂಫ್ ಕೊಟ್ಟಾದ್ಮೇಲೆ ಖಂಡಿತವಾಗ್ಲೂ ಅವ್ರನ್ನ ನಂಬೇಕಾ ಅನ್ನುವಂಥದ್ದು ಈ ಕಡೆ ನೆಟ್ಟಿಗರು ಇರ್ಬೋದು, pushba ಅವರ ಇರುವಂತಹ ಒಂದಷ್ಟು ಫ್ಯಾನ್ ಫಾಲೋವರ್ಸ್ ಕೂಡ ಅವರು ಈಗಾಗಲೇ ಹೇಳ್ತಿರುವಂತದ್ದು ಬಹುಶಃ. ಆದ್ರೆ ಕಲಾವಿದರು, ಅಷ್ಟು ಬಡ ಕಲಾವಿದರು ಹೇಗ್ ಸುಳ್ಳು ಹೇಳೋಕ್ ಹೇಗ್ ಸಾಧ್ಯ ಅನ್ನುವಂಥದ್ದು ಪ್ರಶ್ನೆ ಕೂಡ ಬರುತ್ತೆ. ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಯಾವ ಆಡಿಯೋ ಯಾವಾಗ ಈ ಹಿಂದೆ ಮಾಡಿದ್ರೋ ಏನೋ ಅದನ್ನ ಈಗ ವೈರಲ್ ಮಾಡಿದಾರಾ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ. ಆದ್ರೆ ಈಗ ತಲಗಟ್ಪುರದಲ್ಲಿ ಪೊಲೀಸ್ ಠಾಣೆಗೆ ಮೆಟ್ಟಿಲೇರಿ ಅವ್ರ ಮೇಲೆ ತೇಜೋವಧೆ, ನನ್ನ ಮೇಲೆ ತೇಜೋವಧೆ ಆಗಿದೆ, ನನ್ನ ಹೆಸರು ಇರಬಹುದು, ಜೊತೆಗೆ ನಮ್ಮ ಕಂಪನಿ ಏನಿದೆ ಇದ್ರ ಕೂಡ ಮಾನಹಾನಿ ಆಗಿದೆ ಅನ್ನುವಂಥದ್ದನ್ನ ಕಂಪ್ಲೇಂಟ್ ಅಲ್ಲಿ ಉಲ್ಲೇಖ ಮಾಡಿರುವಂತದ್ದು ಸಿರಾಜ್ ಅವರು. ಅವರು ಕೂಡ ಪೊಲೀಸ್ ಠಾಣೆ ಮೆಟ್ಟಿಲೇರ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದರಲ್ಲಿ ಸುಳ್ಳು ಹೇಳುವಂತದ್ದು ಅವಶ್ಯಕತೆ ಅವ್ರಿಗಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಇನ್ನೊಂದ್ ಕಡೆ ನಾವೇನಾದ್ರೂ ಕುಲಂಕುಷವಾಗಿ ನೋಡೋದಾದ್ರೆ ಆ ಆಡಿಯೋ ಬಿಟ್ಟಿದ್ ಯಾವಾಗ ಅನ್ನುವಂಥದ್ದು ಒಂದು, ಜೊತೆಗೆ ಇವರು ಪ್ರೈವೇಟ್ ಮಾಡಿದ್ರು. ಮಹೇಶ್ ಅವರು ವಿಡಿಯೋ ರಿಲೀಸ್ ಮಾಡಿ ಬೆಳಗ್ಗೆ ಎರಡ್ ದಿನದ ಹಿಂದೆ ಅವರು ವಿಡಿಯೋನ ರಿಲೀಸ್ ಮಾಡಿದ್ರು. ಆದ್ರೆ ಎರಡ್ ದಿನದ ನಂತರ ಪೇಮೆಂಟ್ ಕ್ಲಿಯರ್ ಆದ್ಮೇಲೆ ಅವರು ಅದನ್ನ ವಿಡಿಯೋನ ಪ್ರೈವೇಟ್ ಮಾಡ್ಕೊಂಡಿರುವಂತದ್ದು. ಹೀಗಾಗಿ ಸದ್ಯಕ್ಕೆ ಒಂದು ಹಂತದಲ್ಲಿ ಈ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತ ನಾವು ತಿಳ್ಕೊಬಹುದು. ಆದ್ರೆ pushba ಅವರು ಈ ಕುರಿತು ಯಾವುದೇ ರಿಯಾಕ್ಟ್ ಇರ್ಬೋದು, ರಿಯಾಕ್ಷನ್ ಇರ್ಬೋದು ಅವರು ಕೊಟ್ಟಿಲ್ಲ ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ ಕೀರ್ತಿ. ಸೊ ಇದೀಗ ಸಿನಿಮಾದ ತಗಾದೆ ಮುಂದುವರಿತಾ ಇದೆ. ದರ್ಶನ್ ಅವರ ಗೋಳು ಯಾಕೋ ಮುಗಿಯೋ ಹಂಗೆ ಕಾಣ್ತಾ ಇಲ್ಲ. ಜೈಲಲ್ಲಿ ನರಳಾಡ್ತಾ ಇರ ನರಳಾಡ್ತಾ ಇದ್ದಾರೆ ದರ್ಶನ್. ಕೋರ್ಟ್ ಮೆಟ್ಟಿಲೇರಿದ್ರು ಅಂದ್ರೆ ದಯವಿಟ್ಟು ಕನಿಷ್ಠ ಸೌಲಭ್ಯಗಳನ್ನ ಕೊಡಿ, ಒಂದ್ ಮೆತ್ತಗಿರೋ ಹಾಸಿಗೆನೋ ದಿಂಬ ಕೊಟ್ಬಿಡಿ ಸರ್, ನನ್ ಕೈಲಿ ಆಗ್ತಾ ಇಲ್ಲ, ಸರ್ಜರಿ ಆಗಿದೆ ಕೈಗೆ ಅಂತ ಕೇಳಿದ್ರು. ಬಟ್ ಅದ್ ಯಾಕೋ ಸಿಗ್ತಾ ಇಲ್ವಂತೆ ಸವಲತ್ತುಗಳು ಅವ್ರಿಗೆ. ಇನ್ನು ಮೂರು ದಿನ ದರ್ಶನ್ಗೆ ಹಾಸಿಗೆ ದಿಂಬು ಇಲ್ಲ. ವಾದ ಪ್ರತಿವಾದ ಆಲಿಸಿ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಕಾಯ್ದಿರಿಸಿದ್ದಾರೆ. ಅಂದ್ರೆ ಇನ್ನೊಂದು ಮೂರು ದಿನ ನ್ಯಾಯಾಲಯದ ವಾದವನ್ನ ಆಲಿಸಿ ಆದೇಶವನ್ನ ಐವತ್ತೇಳನೇ ಸೆಷನ್ಸ್ ಕೋರ್ಟ್ ಕಾಯ್ದಿರಿಸಿದೆ. ಇವರು ಇತ್ತೀಚೆಗೆ ಎರಡು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚರ್ಚೆಯಾಗಿತ್ತು, ವಾದ ವಿವಾದಗಳಾಗಿತ್ತು ಕೋರ್ಟ್ ಅಲ್ಲಿ. ಏನು, ಒಂದು ಬಳ್ಳಾರಿ ಜೈಲಿಗೆ ಕಳಿಸ್ಬೇಕಾ ಬೇಡವಾ ಅನ್ನೋದು, ಮತ್ತೊಂದು ಇವರು ಕನಿಷ್ಠ ಸೌಲಭ್ಯಗಳನ್ನ, ಕನಿಷ್ಠ ಕೈದಿಗಳಿಗೆ ಮತ್ತು ಆರೋಪಿಗಳಿಗಿರುವಂತಹ ಸೌಲಭ್ಯವನ್ನಾದ್ರೂ ಕೊಡಿ, ಎಕ್ಸ್ಟ್ರಾ ಇನ್ನು ಬೇಡ, ಒಂದೆರಡು ಚಾಪೆ, ಜಮ್ಖಾನ, ಒಂದು ಮೆತ್ತಗಿರೋ ತಲೆದಿಂಬು ಕೊಡಿ ಅಂತ ಕೇಳಿದ್ರು. ಆಯ್ತು ಕೊಡ್ರಿ ಅಂತ ಹೇಳಿತ್ತು ಕೋರ್ಟು. ಬಟ್ ಆದ್ರೂ ಕೂಡ ಯಾಕೋ ಸಿಕ್ತಿಲ್ವಂತೆ. ಆ ಈ ಹಿನ್ನೆಲೆಯಲ್ಲಿ ಮತ್ತೆ ಹ್ಮ್ ದರ್ಶನ್ ಅವರು ಕೋರ್ಟ್ ಮೊರೆ ಹೋಗಿದ್ರು, ಅವರ ಪರ ವಕೀಲರು. ಅದನ್ನ ಈಗ ಹತ್ತೊಂಬತ್ತನೇ ತಾರೀಕಿಗೆ ಕಾಯ್ದಿರಿಸಿದ್ದಾರೆ. ತಡೀರಿ ತಡೀರಿ ನೋಡೋಣ, ಮಾತಾಡೋಣ ಇದ್ರ ಬಗ್ಗೆ ಆ ಅನ್ಕೊಂಡು ಈಗ ಕಾಯ್ದಿರಿಸಿದೆ ಕೋರ್ಟ್. ಐವತ್ತೇಳನೇ ಸೆಷನ್ಸ್ ಕೋರ್ಟ್ ವಾದವನ್ನ ಆಲಿಸಿ ಆದೇಶವನ್ನ ಕಾಯ್ದಿರಿಸಿದೆ. ಕೋರ್ಟ್ ಹೇಳಿದ್ರೂ ಕೂಡ ಜೈಲ್ನವರು ಪರಪ್ಪನ ಅಗ್ರಹಾರದಲ್ಲಿ ಹಂಗ್ ಮಾಡ್ತಾ ಇದಾರ ಯಾಕೆ? ಪ್ರಶ್ನೆ ಸಹಜವಾಗಿ ಬರುತ್ತೆ. ನಿಮ್ಮೆಲ್ರಿಗೂ ಆಶ್ಚರ್ಯ ಏನಾಗ್ತಾ ಇರೋದು ಗೊತ್ತಾ? ನಿಜವಾಗ್ಲೂ ಇಷ್ಟೊಂದು ಸ್ಟ್ರಿಕ್ಟ್ ಆಗಿ ಅಲ್ಲಿ ದರ್ಶನ್ ಅವ್ರಿಗೆ ನೋಡ್ಕೊಳ್ತಾ ಇದಾರ, ಒಂದ್ ಹಾಸಿಗೆನೂ ಕೊಡ್ತಾ ಇಲ್ವಾ, ಹಂಗೆ ಚಾಪೆ ಮೇಲೆ ಮಲ್ಕೊಳ್ತಾ ಇದಾರ ದರ್ಶನ್, ನಿಜಾನಾ ಅನ್ನೋ ಪ್ರಶ್ನೆಗಳು ಸಹಜವಾಗಿ ನಿಮ್ಗೆ ಬರುತ್ತೆ. ಆ ಮೊನ್ನೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ ಹಿನ್ನೆಲೆಯಲ್ಲಿ ಈಗ ಕೋರ್ಟ್ ಅದನ್ನ ಸಾರಿ ಜೈಲ್ನವರು ತುಂಬಾ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತಾ ಇದ್ದಾರಂತೆ. ಹಂಗಾಗಿ ಅದು ಉಸಿರುಗಟ್ಟಿಸ್ತಾ ಇದೆ ದರ್ಶನ್ ಅವ್ರಿಗೆ.
ಒಂದಿನ ಎರಡ್ ದಿನ ಮಾತ್ರ ಅಲ್ಲ, ವಾರಗಟ್ಲೆ ಬರೀ ಟೊಮೆಟೊ ಸಾರು, ಮೆನು ಪ್ರಕಾರ ಊಟ ಇಲ್ಲ, ಕೊಡೋ ಅನ್ನ ಸಾರಲ್ಲೂ ಕೂಡ ಬರೀ ಹುಳ, ಹೊಟ್ಟೆ ತುಂಬಾ ಊಟನೂ ಇಲ್ಲ, ಬಾಳೆಹಣ್ಣು ಕೊಡ್ತಾ ಇಲ್ಲ. ಯಾರ ಗೋಳಿದು ಅಂದ್ರೆ ಹಾಸ್ಟೆಲ್ ವಿದ್ಯಾರ್ಥಿನಿಯರ ಗೋಳು. ಬರೀ ಟೊಮೆಟೊ ಸಾರು ಮಾಡ್ತಾರೆ, ಮೆನು ಅಲ್ಲಿರೋದೇ ಒಂದು, ಇವ್ರು ಕೊಡೋದೇ ಒಂದು. ಅನ್ನದಲ್ಲಿ ಹುಳ, ಹೊಟ್ಟೆ ತುಂಬಾ ಊಟ ಮಾಡಕ್ ಆಗ್ತಾ ಇಲ್ಲ, ಒಂದು ಬಾಳೆಹಣ್ಣಿದೆ ಮೆನುನಲ್ಲಿ, ಅದು ಕೂಡ ಕೊಡ್ತಾ ಇಲ್ಲ, ನರಕ ಆಗ್ತಾ ಇದೆ ಅಂತ ಹಾಸ್ಟೆಲ್ ಜೀವನ ಅಂತ ವಿದ್ಯಾರ್ಥಿನಿಯರು ಈಗ ಕೋಪಗೊಂಡಿದ್ದಾರೆ. ಹಾಸ್ಟೆಲ್ನಲ್ಲಿ ಹದಿನೈದು ದಿನಗಳಿಂದ ನೀರ್ ಕೂಡ ಬರ್ತಾ ಇಲ್ವಂತೆ ಪಾಪ. ದೀನ್ ದಯಾಳ್ ಉಪಾಧ್ಯಾಯ ಮೆಟ್ರಿಕ್ ನಂತರದ ವಸತಿ ನಿಲಯದಲ್ಲಿ ಅಂದ್ರೆ ಗೌರ್ಮೆಂಟ್ ಹಾಸ್ಪೆ ಹಾಸ್ಟೆಲ್ ನಲ್ಲಿ ಈ ಫೆಸಿಲಿಟೀಸ್ ಇಲ್ಲ, ನೀರಿಲ್ಲ, ಸರಿಯಾಗಿ ಊಟ ಇಲ್ಲ, ಹೇಗಿರೋದಿಲ್ಲಿ, ಮೂಲಭೂತ ಸೌಕರ್ಯಗಳನ್ನ ಕೊಡಿ ಅಂತ ಆಗ್ರಹಿಸಿ ಪ್ರತಿಭಟನೆಯನ್ನ ವಿದ್ಯಾರ್ಥಿನಿಯರು ಮಾಡ್ತಾ ಇದ್ದಾರೆ. ನೋಡಿ, ಇದನ್ನ ಬಹಳ ಗಂಭೀರವಾಗಿ ತಗೊಳ್ಬೇಕು. ಪಾಪ ಏನೋ ಕನಸನ್ನ ಹೊತ್ಕೊಂಡು ಹಳ್ಳಿಗಳ ಕಡೆಯಿಂದ ಚೆನ್ನಾಗಿ ಓದ್ಬೇಕು ಅನ್ಕೊಂಡು ಹಾಸ್ಟೆಲ್ಗೆ ಬಂದು ಸೇರಿರ್ತಾರೆ. ಈಗ ಪಿ ಜಿ ಗಿಜಿ ಪೇಯಿಂಗ್ ಗೆಸ್ಟ್ ತಿಂಗಳಿಗೆ ಐದ್ ಸಾವಿರ ಆರ್ ಸಾವಿರ ಕೊಡುವಂತಹ ಆ ತಾಕತ್ ಇರಲ್ಲ ಪಾಪ ಎಲ್ಲರಿಗೂ. ಹಂಗಾಗಿ ಹಾಸ್ಟೆಲ್ಗೆ ಬಂದು ಓದೋಣ ನಾವು ಅನ್ಕೊಂಡ್ ಬಂದ್ರೆ ಮಕ್ಳಿಗೆ ಮೂರ್ ಒಪ್ಪತ್ತು ನೆಟ್ಟಿಗೆ ಊಟ ಹಾಕಕ್ ಆಗಲ್ಲ ಅಂದ್ರೆ ಶೇಮ್. ಇದು ಗೌರ್ಮೆಂಟ್ ಕೊಡ್ತಾ ಇದೆ, ಗೌರ್ಮೆಂಟ್ ಬಗ್ಗೆ ದೂಷಿಸೋದಲ್ಲ, ಅಲ್ಲಿರೋ ವಾರ್ಡನ್ ಕ್ಯಾಕರ್ ಸುಗಿಬೇಕು. ತಿಂದು ತಿಂದು ತೇಗ್ತಾ ಇರ್ತಾರಲ್ಲ, ಮನೆಗ್ ತಗೊಂಡ್ ಹೋಗ್ತಿರ್ತಾರೆ.
ಜಾಸ್ತಿ ಕೊಡಲ್ಲ.
ಜಾಸ್ತಿ ಕೊಡ್ತಾರ, ಆದ್ರ ಪಲ್ಯನೇ ಇರಂಗಿಲ್ಲ.
ಹೇಳ್ತೇವ್ ನಾವ್ ಅವ್ರ ನೀರ್ದ್ ಹೇಳ್ರ ನಾವ್ ದಿನಕ್ಕೆ ಒಂದೇ ಟ್ಯಾಂಕರ್ ಅಂತ ಹೇಳ್ತಾರೆ. ಅದು ಒಂದ್ ಟ್ಯಾಂಕರ್ ಎಲ್ಲ ಸೋಲಾರ್ ಹೋಗ್ತೈತ್ರಿ. ಮತ್ತೆ
ನಮಗೆ ಹೇಳಿಕತ್ತೀರಿ ಮೇಡಮ್, ವಾರ್ಡನವ್ರಿಗೆ ಏನು
ಈಗ ಮಧ್ಯಾಹ್ನದಿಂದ ನೀರ್ ವಾಶ್ರೂಮ್ ಹೋಗಾಕ ನೀರ್ ಇಲ್ಲ ಅಂತ ಹೆಣ್ಮಕ್ಳು ಇದಾರ್ರಿ ಅವ್ರ. ಆ ಹುಡುಗರು ಇಲ್ಲ ಎಲ್ಲಾರ ಹೊರಗೆ ಹೊರಗಡೆ ಕುಂದ್ರಾಕ.
ವಾರಕ್ಕೊಮ್ಮೆ ಬಟ್ಟೆ ತಗೊಂಡ್ರ ವಿದ್ಯಾರ್ಥಿನಿಯರು ವಾರಕ್ಕೊಮ್ಮೆ ಬಟ್ಟೆ ತಗೊಳಕ್ ಆಗತ್ರಿ? ಅಲ್ಲ, ನೀವ್ ನೀವ್ ಹೇಳ್ರಿ.
ನೀವು ನಮಗೆ ಹೇಳಿಕತ್ತೀರಿ ಮೇಡಮ್, ವಾರ್ಡನವ್ರಿಗೆ ಏನು ಕೇಳವಲ್ರಿ, ಹೇಳವಲ್ರಿ.
ವಾರ್ಡನ್ ಹೇಳಿದಾರೆ, ಎರಡ್ ಗಂಟೆ ಕೇಳಿದಾರೆ, ಅವ್ರು ಏನು ಮಾಡಿಲ್ಲ, ರೆಸ್ಪಾನ್ಸ್ ಇಲ್ಲ.
ಹೌದ್ರಿ.
ಕೇಳ್ರಿ, ಕೇಳ್ರಿ.
ಮೇಡಮ್, ಈಗ ವಿದ್ಯಾರ್ಥಿನಿಯರಿಗೆ
ಹೆಚ್ಚಿನ ಮಾಹಿತಿ ನನ್ನ ಕಲೆಗೆ ರಾಜೇಶ್ ನೀಡ್ತಾರೆ. ರಾಜೇಶ್, ಈ ಹಾಸ್ಟೆಲ್ಗಳ ಪರಿಸ್ಥಿತಿ ಇದೊಂದು ಮಾತ್ರ ಅಲ್ಲ, ಹಲವಾರು ಕಡೆ ಇಂಥದ್ದೇ ಪರಿಸ್ಥಿತಿ. ಇದನ್ನ ಸರಿ ಮಾಡೋರು ಯಾರು ಅನ್ನೋದೇ ಪ್ರಶ್ನೆ. ಸರಿಗ ಈ ಹಾಸ್ಟೆಲ್ ವಾರ್ಡನ್ ಏನ್ ಹೇಳ್ತಾರೆ ಇದಕ್ಕೆ, ಈ ಸಮಸ್ಯೆಗಳಿಗೆ?
ಎಸ್, ವಿದ್ಯೆ ಏನಂತಂದ್ರೆ ಈಗ ಸದ್ಯ ವಾರ್ಡನ್ ಹೇಳತಕ್ಕಂಥದ್ದು, ವಾರ್ಡನ್ ಕಿಂತ ಮೇಲೆ ಅಧಿಕಾರಿಗಳು ಇರ್ತಾರೆ, ಅವರು ಕೂಡ ಏನೋ ಸ್ಥಳಕ್ಕೆ ಬಂದು ಭೇಟಿ ನೀಡಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ರು. ಸರಿಯಾಗಿ ಏನು ಕಳೆದ ಹದಿನೈದು ದಿವಸದಿಂದ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಆಮೇಲೆ ಊಟದಲ್ಲಿ ಏನು ನಾನಾ ರೀತಿ ಮೆನು ಇರುತ್ತೆ, ಆ ಮೆನು ಪ್ರಕಾರ ಊಟ ಕೊಡಲ್ಲ. ಒಂದು ಮತ್ತೆ ಕೊಟ್ಟಂತ ಊಟವು ಕೂಡ ಕಳಪೆಯಾಗಿರುತ್ತೆ, ಅದರಲ್ಲಿ ಹುಳ ಕೂಡ ಬೀಳ್ತತೆ ನಿಟ್ಟಿನಲ್ಲಿ ವಿದ್ಯಾರ್ಥಿನಿಯರು ಪ್ರತಿಭಟನೆ ಮಾಡಿದ್ರು. ಸ್ಥಳಕ್ಕೆ ಏನು ಅಧಿಕಾರಿಗಳು ಕೂಡ ಭೇಟಿ ನೀಡಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ.
ಏನು ವಿದ್ಯಾರ್ಥಿನಿಯರಿಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಇಲ್ಲ, ಕೆಲವು ತೊಂದರೆಗಳು ಆಗಿದಾವೆ, ಅದನ್ನ ಸರಿಪಡಿಸುವಂತ ಕೆಲಸ ಮಾಡ್ತೀವಿ. ಆದ್ರೆ ಸರ್ಕಾರ ಏನು ನಿಯಮಗಳ ಪ್ರಕಾರ ಏನು ಮೆನು ಇರುತ್ತೆ ಅದ್ರ ಪ್ರಕಾರನೇ ನಾವು ಕೊಡ್ತಾ ಇದೀವಿ. ಸರ್ಕಾರ ಮಟ್ಟದಲ್ಲಿ ನಮ್ಗೆ ಏನು ಬರುತ್ತೆ ಅದನ್ನ ನಾವು ಯಾವುದೂ ಕೂಡ ಚಾಚು ತಪ್ಪದೆ ಪಾಲಿಸ್ಕೊಂಡ್ ಬರ್ತಾ ಇದೀವಿ. ಆದ್ರೆ ಎಲ್ಲೋ ಸಣ್ಣ ಪುಟ್ಟ ಆಗಿರುತ್ತೆ, ಅದನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡ್ತೇವೆ ಅಂತೇಳಿ ತೇಪೆ ಹಚ್ಚುವಂತ ಕೆಲಸವನ್ನ ಈಗ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ವಿದ್ಯಾ.
ಮತ್ ವಿದ್ಯಾರ್ಥಿಗಳೇನ್ ಸುಳ್ಳು ಹೇಳ್ತಾರಂತ?
ಎಸ್ ವಿದ್ಯಾ, ಏನಂತಂದ್ರೆ ವಿದ್ಯಾರ್ಥಿಗಳು ಆ, ಏನು ಅಂತ ಅವು ಅವರ ಅವರಿಗೆ ಅನಿಸಿರುವಂತ ಏನು ಕಷ್ಟಗಳು ಏನಾಗಿರ್ತವೆ, ಸೊ ಅದನ್ನೆಲ್ಲವನ್ನು ಕೂಡ ಅಧಿಕಾರಿ ಮುಂದೆ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಯಾಕಂತಂದ್ರೆ ಇಲ್ಲಿನ ವಾರ್ಡನ್ ಕೂಡ ಸರಿಯಾಗಿ ನಮ್ಮನ್ನ ಟ್ರೀಟ್ ಮಾಡುವ ರೀತಿ ಕೂಡ ಸರಿಯಾಗಿರುವುದಿಲ್ಲ. ಆಮೇಲೆ ಏನಾದ್ರೂ ಒಂದು ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ ಅದನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಆಮೇಲೆ ಈಗ ಏನು ಮಾಧ್ಯಮದವ್ರು ಬಂದಾಗ ಬಂದಾಗ ಮಾತ್ರ ನೀವು ಬರ್ತೀರಾ, ನಾವು ಸಮಸ್ಯೆಗಳು ನಿಮ್ ಮುಂದೆ ಹೇಳಿದಂತ ತಕ್ಷಣದಲ್ಲಿ ನೀವು ಸ್ಪಂದನೆ ಮಾಡುವುದಿಲ್ಲ, ಹಾಗಾಗಿ ಅಂತೇಳಿ ಅವ್ರ ವಿರುದ್ಧ ಆಕ್ರೋಶವನ್ನು ಕೂಡ ಹೊರಗೆ ಹಾಕಿದ್ದಾರೆ. ಆದ್ರೆ ಸದ್ಯ ಈಗ ಏನೋ ಅಧಿಕಾರಿಗಳು ಕೂಡ ವಿಸಿಟ್ ಮಾಡಿ ಸರಿಪಡಿಸುವಂತ ಭರವಸೆಯನ್ನು ಕೂಡ ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ ಅಂತಾನೆ ಹೇಳ್ಬೋದು ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ದಯವಿಟ್ಟು ಇಂತಹ ವಿಚಾರಗಳನ್ನ ಅಲ್ಲಗಳಿಬೇಡಿ, ಸರಿಪಡಿಸಿ. ಪಾಪ ಮೂರೊಪ್ಪತ್ತು ಊಟ ಹಾಕಕ್ ನಿಮ್ಗೆ ಯೋಗ್ಯತೆ ಇಲ್ವಾ ಮಕ್ಕಳಿಗೆ? ಮತ್ತ್ಯಾಕೆ ಹಾಸ್ಟೆಲ್ ನಡೆಸ್ತೀರಾ? ರಸ್ತೆಗಳ ದುರವಸ್ಥೆಗೆ ಉದ್ಯಮಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ರಸ್ತೆಗಳು ನಿಜಕ್ಕೂ ಹದಗೆಟ್ಟು ಹೋಗಿದೆ, ಜನ ಓಡಾಡಕ್ಕೆ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದಾವೆ ರಸ್ತೆಗಳು. ಕಂಪನಿಗಳು ನೋಡಿದ್ರೆ ಈಗ ಬೇರೆ ಕಡೆಗೆ ಹೋಗ್ತೀವಿ ಅಂತ ಇದ್ದಾರೆ. ಸರ್ಕಾರದ ವಿರುದ್ಧ ಈಗ ವಿಪಕ್ಷ ನಾಯಕ ಅಶೋಕ್ ಅವರು ಇದೇ ವಿಚಾರವನ್ನ ಮುಂದಿಟ್ಕೊಂಡು ಕಿಡಿಕಾರಿದ್ದಾರೆ. ಜನ ಓಡಾಡಕ್ಕಾಗದ ಸ್ಥಿತಿಯಲ್ಲಿ ರಸ್ತೆಗಳಿದಾವೆ, ಏನ್ ಮಾಡ್ತಾ ಇದೆ ಸರ್ಕಾರ? ಕಂಪನಿಗಳು ಬೇರೆ ಕಡೆ ಹೋಗುವ ಪರಿಸ್ಥಿತಿ ಬಂದಿದೆ, ಸರ್ಕಾರವೇ ಇದೆಲ್ಲದರ ಹೊಣೆಯನ್ನ ಹೊತ್ಕೊಳ್ಬೇಕಾಗತ್ತೆ ಅಂತ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಅಶೋಕ್ ಕಿಡಿಕಾರಿದ್ದಾರೆ.
ರಸ್ತೆಗಳೆಲ್ಲ ಈಗ ನಾನು ರಿಂಗ್ ರೋಡ್ ನಾನು ಹೇಳ್ತಾ ಇರೋದು, ಸಣ್ಣ ರೋಡ್ ಗಲ್ಲಿ ರಸ್ತೆ ಬಿಟ್ಬಿಡಿ, ನೀವು ರಿಂಗ್ ರೋಡಲ್ಲಿ ಓಡಾಡಿ, ಬೆಂಗಳೂರು ರಿಂಗ್ ರೋಡ್ ಆಗದೇ ಇಲ್ಲ. ವಯಸ್ಸಾಗಿರೋರಂತೂ ಅರವತ್ತು ವರ್ಷ ದಾಟಿರೋರು ಯಾರೂ ರಸ್ತೆಗಳಲ್ಲಿ ಓಡಾಡೋ ಸ್ಥಿತಿಯಲ್ಲಿಲ್ಲ. ಹಾಂ, ರಿಂಗ್ ರೋಡ್ ನಾನು ಬ ಅದೇ ರೋಡಲ್ಲೇ ದಿನ ಓಡಾಡ್ತೀನಿ. ರಿಂಗ್ ರೋಡು ಅಧ್ವಾನ ಎದ್ದೋಗ್ಬಿಟ್ಟಿದೆ. ಬಸ್ಗಳು ಅವ್ರ ಕಿಲೋಮೀಟ್ರ್ ನಮ್ಮ ಹಿಂದೆ ಇದ್ದಾಗ ಹದಿನೇಳು ಹದಿನೆಂಟು ಕಿಲೋಮೀಟ್ರ್ ಇತ್ತು ಪ ಇದು ಇದನ್ನ ಪರ್ ಕಿಲೋಮೀಟ್ರ್. ಇವತ್ತು ಅದು ಹನ್ನೊಂದು ಕಿಲೋಮೀಟ್ರಿಗೆ ಬಂದು ನಿಂತಿದೆ. ಇವಾಗ ಯಾರ್ಯಾರು ಇಲ್ಲಿ ಇಂಡಸ್ಟ್ರೀಸನ್ನು ಮಾಡಿದರು, I T B T company ನಮಗೆ ಆದಾಯ ಬರೋ ಅಂಥವು ಅವೆಲ್ಲನೂ ಕೂಡ ಬಿಟ್ಟು ಹೋಗ್ತಾ ಇದ್ದಾರೆ, ಎಲ್ಲರೂ ಬೇರೆ ಕಡೆ ಬಿಟ್ಟು ಹೋಗ್ತಾ ಇದ್ದಾರೆ. ಹೇಳಿದಾರಲ್ಲ, ಚ ಕೇರಳದವರು ಹೇಳಿದಾರಲ್ಲ, ಬೆಂಗಳೂರು ಹಾಳಾಗೋಗಿದೆ ಬಂದ್ಬಿಡಿ ಅಂತ ಕೇರಳದವರು ಹೇಳಿದ್ದಾರೆ. ಹೈದರಾಬಾದವರು ಅಂತೂ ಡೈರೆಕ್ಟಾಗಿ ಕರೆದಿದ್ದಾರೆ, ಬಂದ್ಬಿಡಿ ನೀವು ಅಂತ ಹೈದರಾಬಾದವ್ರು ಕರೆದಿದ್ದಾರೆ. ಎಲ್ಲೆಲ್ಲ ಒಂದೊಂದೇ ಕಂಪ್ನಿಗಳು ಕರ್ನಾಟಕವನ್ನು ಬಿಟ್ಟು ಹೋಗುವಂಥ ಕಾಲ ಸನ್ನಿಹಿತ ಆಗಿದೆ. ಯಾರಿಗೂ ಇಲ್ಲಿ.
ಇನ್ನು ಕಂಪನಿಗಳು ಬೆಂಗಳೂರಿನಿಂದ ಹೊರ ಹೋಗೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಅವರು ಇದ್ದಾಗ ಏನು ಕೆಲಸ ಮಾಡಿಲ್ಲ, ಹೀಗಾಗಿ ಬೆಂಗಳೂರಿನ ರಸ್ತೆಗಳು ಹಾಳಾಗಿದೆ. ಬಿಜೆಪಿ ಮೇಲೆ ಈ ರೀತಿಯಾಗಿ ಸಚಿವ ಎಚ್ ಸಿ ಮಹಾದೇವಪ್ಪ ಗೂಬೆ ಕೂರಿಸಿದ್ದಾರೆ. ಬಿಜೆಪಿ ಅವ್ರು ನೋಡಿದ್ರೆ ಸರ್ಕಾರದ ಮೇಲೆ, ಸರ್ಕಾರದ ಸಚಿವರುಗಳು ನೋಡಿದ್ರೆ ಬಿಜೆಪಿ ಮೇಲೆ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಆರೋಪ ಮಾಡ್ತಾ ಇರ್ಲಿ, ನಾವು ನೀವು ಅದನ್ನ ಕೇಳ್ಕೊಂಡು ಹೌದಾ ಹೌದಾ ಅಂತ ಸುಮ್ನಿರೋಣ ಅಷ್ಟೇ.
ಬಿ ಜೆ ಪಿಯವರು ಇದ್ದಾಗ ಏನೂ ಮಾಡದೇ ಇರೋದ್ರಿಂದ ರಸ್ತೆಗಳು ಹಾಳಾಗಿದ್ದಾವೆ. ಈಗ ನಾನು ನಾವಿದ್ದಾಗ ತರ್ಟೀನ್ ಏಯ್ಟೀನಲ್ಲಿ ಪಿ ಡಬ್ಲ್ಯೂ ಮಿನಿಸ್ಟರ್ಗೆ ನಾನೇ ಸುಮಾರು ನಾ ಐನೂರು ಆರುನೂರು ಏಳ್ನೂರು ಎಂಟುನೂರು ಕಿಲೋಮೀಟರ್ ಡೆವಲಪ್ ಮಾಡಿದ್ದೆ ಇದರಲ್ಲಿ. ಸೊ ಈಗ ಡೆಪ್ಟಿ ಚೀಫ್ ಮಿನಿಸ್ಟರ್ನ ಮೀಟಿಂಗ್ ಮಾಡಿದ್ದಾರೆ, ಎಲ್ಲ ಗುಂಡಿ ಮುಚ್ಚಿದ್ದು ಪಾಟ್ ಹೋಲ್ ಫ್ರೀ ರೋಡ್ಸ್ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಬೇಕು. ಆ ಕಾರಣಕ್ಕೆ ಇಂಡಸ್ಟ್ರೀಸನ್ನು ಹೋಗ್ತಾರೆ, ಬಟ್ ನಾವು ನೀಟ್ ಸರಿಯಾದಂಥ ರಸ್ತೆ ಸಂಪರ್ಕ ಜಾಲನ್ನು ವಿಸ್ತರಣೆ ಮಾಡಬೇಕು. ಇಲ್ಲ, ಕೆಲಸ ನಡೀತಾ ಇದೆ. ನಾನು ಕೆಲಸ
ಬ್ರಾಂಡ್ ಬೆಂಗಳೂರು ಅಂತೇಳಿ ಅಧಿಕಾರಕ್ಕೆ ಬಂದ್ರೆ ವ್ಯವಸ್ಥೆನೇ ಹಾಳಾಗೋಗಿದೆಯಲ್ಲ ಸರ್.
ಡೆಫಿನೆಟ್ ಆಗಿ ಇಲ್ಲ, ವ್ಯವಸ್ಥೆ ಹಾಳಾಗಕ್ಕೆ ಬಿಡಲ್ಲ. ರಸ್ತೆಗಳನ್ನು.
ಇದರೊಂದಿಗೆ ಒಂದು ಬ್ರೇಕ್ ತಗೊಂಡು ವಾಪಸ್ ಬೇಗ ಬರ್ತೀವಿ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಲಭ್ಯ.
ಸೊ ಇವರು ನಮ್ಮ ಕನ್ನಡದ ಹ್ಯಾಪಿ ಮ್ಯಾನ್, ಅಪ್ಪಟ ಬೆಂಗಳೂರು ಹುಡುಗ ಸಚಿನ್ ಚಲುವರಾಯ ಸ್ವಾಮಿ ಅವರಿದ್ದಾರೆ. ದಯವಿಟ್ಟು ಗಮನಿಸಿ, ಇವರು ನಮ್ಮ ಸ್ಯಾಂಡಲ್ವುಡ್ ನ ಅಪ್ಪಟ ಚಂದುಳ್ಳಿ ಚಲುವೆ ಸಂಗೀತಾ ಭಟ್ ಅವರಿದ್ದಾರೆ. ಹ್ಯಾಂಡ್ ಕಫ್ ಹಾಕೊಂಡು ಸೀರಿಯಸ್ ಆಗಿ ನೋಡ್ತಾ ಇದ್ದೀನಿ, ಎಲ್ಲಾರ್ದು ಒಂದು ಸರ್ಕಾಸ್ಟಿಕ್ ಸ್ಮೈಲ್ ಟ್ರೇಲರ್ ನಲ್ಲಿ.
ಸಖತ್ ಬಂದಿದೆ ಅಂತ ಅನ್ಸೋ ಸೀಕ್ವೆನ್ಸ್ ಯಾವ್ದು?
ನಾನು ಡಬ್ಬಿಂಗ್ ಟೈಮಲ್ಲಿ ನನ್ನ ಕಣ್ಣಲ್ಲಿ ನೀರು ಬಂತು.
ಕಾಡದ್ಲ ಶ್ರೀದೇವಿ ತಮ್ಗೆ?
ಇನ್ನೂ ಕಾಡ್ತಿದ್ದಾಳೆ. ಇದನ್ನ ನೀವು ಮಿಸ್ ಮಾಡ್ಕೊಳ್ದೆ ಇದ್ರೆ ನಮಗೂ ಆಕ್ಚುಲಿ ಖುಷಿ ಆಗತ್ತೆ. ಯಾಕೆಂದ್ರೆ ಒಂದ್ ಒಳ್ಳೆ ಸಿನಿಮಾ ಬಂದಾಗ ಕನ್ನಡಿಗರು ಯಾವತ್ತೂ ಕೈ ಬಿಟ್ಟಿಲ್ಲ ಅನ್ನೋದು ನನ್ನ ನಂಬಿಕೆ.
ಕಮಲ್ ಶ್ರೀದೇವಿ ಕಹಾನಿ ವೀಕ್ಷಿಸಿ ಸಂಜೆ ಐದು ಮೂವತ್ತಕ್ಕೆ.
Welcome back. ರಾಜ್ಯದಲ್ಲಿ ಲಕ್ಷ ಲಕ್ಷ ಬಿಪಿಎಲ್ ಕಾರ್ಡ್ಗಳು ರದ್ದಾಗುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ನಿಮ್ಮ guarantee news ನಿಮ್ ಮುಂದೆ ಈ ಸುದ್ದಿಯನ್ನ ಪ್ರಸ್ತುತಪಡಿಸಿತ್ತು. ಗ್ಯಾರಂಟಿ ನ್ಯೂಸ್ಗೆ ಸಚಿವ ಕೆ ಎಚ್ ಮುನಿಯಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸುಮಾರು ಏಳು ಲಕ್ಷ ಬಿಪಿಎಲ್ ಕಾರ್ಡ್ಗಳು, ಏಳು ಲಕ್ಷ ಬಿಪಿಎಲ್ ಕಾರ್ಡ್ ಏನಿದಾವೆ, ಅರ್ಹರಲ್ಲದವರು ಕೂಡ ಅದನ್ನ ಇಟ್ಕೊಂಡಿದ್ದಾರೆ ಅನ್ನುವ ಕೇಂದ್ರದ ವರದಿ ಇದೆ. ಅದನ್ನ ಪರಿಷ್ಕರಿಸಿ ನಾವು ತೀರ್ಮಾನವನ್ನ ತಗೊಳ್ತೀವಿ. ಯಾರೇ ಅನರ್ಹರಿದ್ರು ಬಿಪಿಎಲ್ ನಿಂದ ಎ ಪಿ ಎಲ್ಗೆ ಸೇರಿಸ್ತೀವಿ ಅವ್ರನ್ನ. ಬಿಲೋ ಪಾವರ್ಟಿ ಲೈನ್ ಅಂತ ಏನ್ ಹೇಳ್ತಾರೆ ಅಂದ್ರೆ ಸರ್ಕಾರದ ಫೆಸಿಲಿಟೀಸ್ ಗಳನ್ನ ಪಡೆದುಕೊಳ್ಳುವಂತವ್ರು ಈ ಒಂದೊಂದು ಕಂಪನಿಯ ಎಂ ಡಿಗಳೆಲ್ಲ ಬಿ ಪಿ ಎಲ್ ಕಾರ್ಡ್ ಇಟ್ಕೊಬಿಟ್ಟಿದಾರಂತೆ. ಶೇಮ್ ಅಲ್ವಾ ಅದು? ಶೇಮ್ ಅಲ್ವಾ? ತಕ್ಷಣ ಅರ್ಜಿ ಹಾಕಿದ್ರೆ ಅವರನ್ನ ಬಿ ಪಿ ಎಲ್ಗೆ ವಾಪಸ್ ತರ್ತೀವಿ. ಎ ಪಿ ಅಂದ್ರೆ ಎ ಪಿ ಎಲ್ ಮಿಸ್ ಆಗಿ ಎ ಪಿ ಎಲ್ ಹಾಕಿದ್ರೆ ಆ ಅವರಿಗೆ ಅಂತಹ ಇಷ್ಟಿಷ್ಟು ಎಕರೆ ಇರ್ಬೇಕು ಅಂತಿರುತ್ತೆ. ಬಡವರಿಗೆ ಕೊಡೋದು ಬಿ ಪಿ ಎಲ್ ಕಾರ್ಡು, ಅಂತವ್ರನ್ನ ಬೇಕಾದ್ರೆ ಬಿ ಪಿ ಎಲ್ ವಾಪಸ್ ತರ್ತೀವಿ. ಯಾವ ಫಲಾನುಭವಿಗಳು ಆತಂಕ ಪಡುವ ಅಗತ್ಯ ಇಲ್ಲ ಅಂತ ಮುನಿಯಪ್ಪ ಅವ್ರು ಹೇಳಿದ್ದಾರೆ. ಸುಮಾರು ಏಳರಿಂದ ಎಂಟು ಲಕ್ಷ ಅರ್ಹರಲ್ಲದವರು ಕೂಡ ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡಿದ್ದಾರೆ. ಸೊ ಇದು ಮುನಿಯಪ್ಪ ಅವರ ಜೊತೆಗೆ ನಮ್ಮ ಪ್ರತಿನಿಧಿ ಒಂದು ಚಿಟ್ಚಾಟ್ ನಡೆಸಿದ್ದಾರೆ. ಏನ್ ಹೇಳಿದ್ರು ಹಾಗಾದ್ರೆ ಬಿ ಪಿ ಎಲ್ ಕಾರ್ಡ್ ಸಂಬಂಧಪಟ್ಟಂತೆ? ರದ್ದು ಮಾಡ್ತಾರಾ, ಎಷ್ಟು ಮಾಡ್ತಾರೆ, ನೋಡ್ತಾ ಹೋಗೋಣ.
ಬಿ ಪಿ ಎಲ್ ಕಾರ್ಡ್ಗಳ ರದ್ದು ವಿಚಾರ ಬಹಳಷ್ಟು ಇದು ಆಗ್ತಿದೆ ಸರ್. ಇವತ್ತು ಎಂಟರಿಂದ ಹತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡಲಾಗ್ತಿದೆ ಅನ್ನುವಂಥದ್ದು ಮಾತುಗಳು ಕೇಳಿ ಬರ್ತಾ ಇದೆ. ಕೇಂದ್ರ ಸರ್ಕಾರ ಆದೇಶ ಇರೋದು ಏನು ಸರ್ ಅದು?
ಕೇಂದ್ರ ಸರ್ಕಾರ ಪರಿಷ್ಕರಣೆ ಮಾಡಿದ್ದಾರೆ. ಅದರ ಪ್ರಕಾರ ಸುಮಾರು ಏಳು ಲಕ್ಷ ಕಾರ್ಡುಗಳು ಬಿ ಪಿ ಎಲ್ ಇರೋವು ಅವರು ಎ ಪಿ ಎಲ್ಗೆ, ಅವರು ಬಿ ಪಿ ಎಲ್ ಅರ್ಹರಲ್ಲ ಅನ್ನೋದನ್ನು ಹೇಳಿದ್ದಾರೆ. ನಾವು ಕೂಡ ಅದನ್ನು ಪರಿಷ್ಕರಣೆ ಮಾಡಿ ಒಂದು ತೀರ್ಮಾನ ತೆಗೆದುಕೊಳ್ತೀವಿ. ಯಾರೇ ಅನರ್ಹರಿದ್ದರೆ ಅವ್ರನ್ನ ಎ ಪಿ ಎಲ್ಲಲ್ಲಿ ಇಡ್ತೀವಿ, ಅವ್ರ ಕಾರ್ಡ್ ರದ್ದು ಮಾಡೋದಿಲ್ಲ. ಒಂದು ವೇಳೆ ಒಂದೋ ಎರಡೋ ಕಾರ್ಡು ಬಿ ಪಿ ಎಲ್ ಅವರು ಎ ಪಿ ಎಲ್ಗೆ ಹೋಗಿದ್ದರೆ ಮಾಡೋವಾಗ ತಕ್ಷಣ ಅವರು ಅರ್ಜಿ ಹಾಕಿದರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ವ್ಯವಸ್ಥೆ ಮಾಡ್ತೀವಿ, ಫುಡ್ ಗ್ರೈನ್ಸ್ ಅವ್ರಿಗೆ ಸಿಗ್ತದೆ, ಅವ್ರನ್ನ ಬಿ ಪಿ ಎಲ್ಗೆ ವಾಪಸ್ ತರ್ತೀವಿ. ಪರಿಷ್ಕರಣೆ ಮಾಡದಿದ್ದರೆ ವಿನಾಕಾರಣ ಇವತ್ತು ಕರ್ನಾಟಕ ರಾಜ್ಯ ದಕ್ಷಿಣ ಭಾರತದಲ್ಲಿ ಮೊದಲನೇ ಸ್ಥಾನದಲ್ಲಿ ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಇದೆ ಆರೂವರೆ ಕೋಟಿ ಜನದಲ್ಲಿ. ಆದ್ದರಿಂದ ಇದನ್ನು ಪರಿಷ್ಕರಣೆ ಅನಿವಾರ್ಯ ಮಾಡ್ತೀವಿ. ಮಾಡುವಾಗ ಯಾರಿಗೂ ತೊಂದರೆ ಆಗೋದಿಲ್ಲ.
ಸರ್, ಈಗಾಗಲೇ ಕೆಲವೊಂದಿಷ್ಟು ರೇಷನ್ ಅಂಗಡಿಗಳ ಮುಂದೆ ಅನರ್ಹ ಆಗಿರುವಂಥ ರದ್ದಾಗಿರುವಂಥ ಲಿಸ್ಟ್ ಹಚ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯ ಮಿತಿಯನ್ನು ಮಾಡಿ ಕೆಲವಷ್ಟು ರದ್ದು ಮಾಡ್ತಿರುವಂಥ
ಗೈಡ್ಲೈನ್ಸ್ ಗೌರ್ಮೆಂಟ್ ಆಫ್ ಇಂಡಿಯಾ ಏನು ಕೊಟ್ಟಿದೆ ಅದನ್ನು ಪಾಲನೆ ಮಾಡಿ.
ಎಷ್ಟು ಸರ್, ಮುಂದಿನ ದಿನಗಳಲ್ಲಿ ಈ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನ ಪರಿಷ್ಕರಣೆ ಮಾಡಿ ಒಂದು ವೇಳೆ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾದರೆ ಫಲಾನುಭವಿಗಳಿಗೆ ಸಿಗಬೇಕಾದವರಿಗೆ ಸಿಗಲಿಲ್ಲ ಅಂದರೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತೀರಿ?
Thank you. ಒಂದೇ ಒಂದು ದಿನದಲ್ಲಿ ಕೊಡ್ತೀವಿ ಅಂತ ಹೇಳಿದ್ನಲ್ಲ, ಅಂತ ಆಗೋದೇ ಇಲ್ಲ. ಅಕಸ್ಮಾತ್ ಆದರೂ ಕೂಡ ಅವ್ರಿಗೆ ಪರಿಶೀಲನೆ ಇಮಿಡಿಯೇಟ್ ಕೊಡ್ತೀವಿ.
ಬಿ ಪಿ ಎಲ್ ಕಾರ್ಡ್ಗಳನ್ನು ಮೂರು ಅನರ್ಹ ರದ್ದಾಗ್ತಿದೆ ಮೂರುವರೆ ಲಕ್ಷ, ಎಂಟರಿಂದ ಹತ್ತು ಲಕ್ಷ ಕಮ್ಮಿ ಮಾಡೋದ್ರಿಂದ ಗ್ಯಾರಂಟಿಗಳಿಗೆ ಏನಾದರೂ ಹೊರೆ ಆಗ್ತಿರೋದನ್ನ ತಪ್ಪಿಸೋದಕ್ಕೆ ರಾಜ್ಯ ಸರ್ಕಾರ ಈ ಒಂದು ಪ್ಲಾನ್ ಮಾಡಿದೆ.
ಆ ಉದ್ದೇಶ ಇಲ್ಲ. ಒಬ್ಬ ಬಿ ಪಿ ಎಲ್ ಕಾರ್ಡ್ವನ್ಗೂ ತೊಂದರೆ ಆಗೋದಿಲ್ಲ. ನಮ್ಮ ಕಾರ್ಯಕ್ರಮನೇ ಕೂಡ ಬಡವರು ಕೊಡ್ಬೇಕಂತ ಮಾಡಿದ್ವಿ, ಅದನ್ನು ಕೊಡೇ ಕೊಡ್ತೀವಿ.
guarantee news ಕೂಡ ಸರ್ ಇದನ್ನೇ ಸುದ್ದಿ ಮಾಡ್ತಾ ಇದೆ. guarantee news ಮೂಲಕ ನೀವು ಹೇಳೋದೊಂದು ಕೊನೆಯ ಒಂದು ಫಲಾನುಭವಿಗಳಿಗೆ ಹೇಳುವಂತ ಮಾತು ಯಾವುದು ಸರ್? ಆತಂಕದಲ್ಲಿದ್ದಾರೆ ಕೆಲವು.
ಯಾವ ಫಲಾನುಭವಿಗಳು ಆತಂಕ ಪಡಬೇಕಾಗಿಲ್ಲ. ಎಲ್ಲ ಬಿ ಪಿ ಎಲ್ ಯಾರು ಅರ್ಹರಿದ್ದಾರೆ ಅವ್ರು ಯಾರಿಗೂ ಕೂಡ ತೊಂದರೆ ಆಗೋದಿಲ್ಲ. ಬಿ ಪಿ ಎಲ್ನಲ್ಲಿರುವ ಅನರ್ಹರೇನಿದ್ದಾರೆ ಅವರನ್ನು ಎ ಪಿ ಎಲ್ಗೆ ತಂದು ಎ ಪಿ ಎಲ್ಲಲ್ಲಿ ಇಡ್ತೇವೆ ಅವ್ರನ್ನ. ಅದು ಕೂಡ ಕಾರ್ಡ್ ರದ್ದು ಮಾಡೋದಿಲ್ಲ.
Thank you. ಇದಿಷ್ಟು ಆಹಾರ ಸಚಿವರಾಗಿರುವಂತಹ ಮುನಿಯಪ್ಪ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ ದುರ್ಗೇಶ್ ನಾಯಕ, guarantee news, ಬೆಂಗಳೂರು.
ಇನ್ನು ಇದೇ ಈ ಬಿ ಪಿ ಎಲ್ ಕಾರ್ಡ್ಗಳ ರದ್ದತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಯಚೂರಿನಲ್ಲಿ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆಹಾರ ಸಚಿವರು ಅನರ್ಹರ ಕಾರ್ಡ್ ಅನ್ನ ರದ್ದು ಅಂತ ಹೇಳಿದ್ದಾರೆ. ಶ್ರೀಮಂತರು ಬಿ ಪಿ ಎಲ್ ಕಾರ್ಡ್ ಅನ್ನು ಇಟ್ಕೊಂಡಿರೋದು ಗೊತ್ತಾಗ್ತಾ ಇದೆ, ಅರ್ಹರ ಕಾರ್ಡ್ ಏನ್ ರದ್ದಾಗಲ್ಲ, ಅದು ಗ್ಯಾರಂಟಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ ನಿಮ್ಮ guarantee news. ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೊಟ್ಟಿರೋ ಪ್ರತಿಕ್ರಿಯೆ ಈ ಬಿ ಪಿ ಎಲ್ ಕಾರ್ಡ್ ರದ್ದತಿ ವಿಚಾರಕ್ಕೆ. ಆಹಾರ ಸಚಿವರು ಅನರ್ಹರ ಕಾರ್ಡ್ ಅನ್ನ ರದ್ದು ಅಂತ ಹೇಳಿದ್ದಾರೆ. So B P L card ಶ್ರೀಮಂತರು ಕೂಡ ಇಟ್ಕೊಂಡಿದ್ದಾರೆ, ಹಣವಂತರು ಕೂಡ ಇಟ್ಕೊಂಡಿದ್ದಾರೆ. ಆ ಅಂತವ್ರನ್ನ ಹೊರ ಹೊರತುಪಡಿಸಿ ಅರ್ಹರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಹಾಗೆ ಇರುತ್ತೆ, ಉಳ್ದಂತವ್ರದ್ದು ರದ್ದತಿ ಆಗುತ್ತೆ ಅಂತ ಹೇಳಿದ್ದಾರೆ.
ಕೆಲವೊಂದು ಏನಾಗಿದೆ, ಇವ್ರು ಏನು ಹೇಳಿದ್ದಾರೆ ಅಂತಂದ್ರೆ ಯಾವ್ದ್ಯಾವ್ದು ಅನರ್ಹರಿದ್ದಾರೆ ಅದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರ ಅರ್ಥ ನಾವು ಅರ್ಹರಿದ್ದವರಿಗೆ ಮಾಡ್ತೀವಿ ಅಂತಲ್ಲ.
ಆಮೇಲೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ರಾಜ್ಯದ ಕಾರ್ಡ್ ಅದಾವೆ ಸರ್.
ಈಗ ಕೆಲವೊಂದು ಏನಾಗಿದೆ, ಹಾಂ ಬೇರೆ ರಾಜ್ಯದ ಕಾರ್ಡ್ ಇದಾವಂತೆ, ಆಮೇಲೆ ಅದರ ಜೊತೆಗೆ ಕೆಲವು ಅಧಿಕಾರಿಗಳ ಜೊತೆನೂ ಕಾರ್ಡ್ ಇತ್ತು, ಅವೆಲ್ಲ ರದ್ದು ಮಾಡಿ.
ಹ್ಞೂ.
ಈಗ ಆಮೇಲೆ ಕೆಲವು ಶ್ರೀಮಂತರು ಕಾರ್ಡ್ ಇಟ್ಕೊಂಡಿದ್ದಾರೆ, ಅವೆಲ್ಲ ರದ್ದು ಮಾಡಿದ್ರೆ ಏನು ತಪ್ಪೇನಿಲ್ಲ. ಬಟ್ ಯಾರು ನಿಜವಾಗಿ ಅದಕ್ಕೆ ಅರ್ಹರಿದ್ದಾರೆ ಅವ್ರದ್ದು ಯಾವುದು ಕಾರ್ಡ್ ಕಟ್ಟಾಗಲ್ಲ. ಯಾರು ಅನರ್ಹರಿಗೆ ಕಾರ್ಡ್ ಇಟ್ಕೊಂಡಿದ್ದಾರೆ ಅದು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದೆ ಅಷ್ಟೇ. This decision is very clear. This ಯಾವುದೇ ಗೊಂದಲ ಇರಬಾರ್ದು. ಯಾರು ಅರ್ಹರಿಗೆ ನಾವು ಅದು ಕ್ಯಾನ್ಸಲ್ ಮಾಡಲ್ಲ. ಯಾರು ಇನ್ಎಲಿಜಿಬಲ್ ಪರ್ಸನ್ಸ್, ರಿಚ್ ಪರ್ಸನ್ಸ್ ಅವರಿದ್ದಾರೆ ಅವ್ರಿಗೆ ಮಾತ್ರ ಅದನ್ನು ಕಾರ್ಡ್ ವಿಡ್ರಾ ಆಗುತ್ತಷ್ಟೇ. ಇವ್ರು ಏನು ಹೇಳಿದ್ದಾರೆ ಅಂತಂದರೆ ಯಾವ್ದ್ಯಾವ್ದು ಅನರ್ಹರಿದ್ದಾರೆ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರ ಅರ್ಥ ನಾವು ಅರ್ಹರಿದ್ದವರಿಗೆ ಮಾಡ್ತೀವಿ ಅಂತಲ್ಲ.
ಆಮೇಲೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ರಾಜ್ಯದ ಕಾರ್ಡ್ ಅದಾವೆ ಸರ್.
ಈಗ ಕೆಲವೊಂದು ಏನಾಗಿದೆ, ಹಾಂ ಬೇರೆ ರಾಜ್ಯದ ಕಾರ್ಡ್ ಇದಾವಂತೆ, ಆಮೇಲೆ ಅದರ ಜೊತೆಗೆ ಕೆಲವು ಅಧಿಕಾರಿಗಳ ಜೊತೆನೂ ಕಾರ್ಡ್ ಇತ್ತು, ಅವೆಲ್ಲ ರದ್ದು ಮಾಡಿ.
ಹ್ಞೂ.
ಈಗ ಆಮೇಲೆ ಕೆಲವು ಶ್ರೀಮಂತರು ಕಾರ್ಡ್ ಇಟ್ಕೊಂಡಿದ್ದಾರೆ, ಅವೆಲ್ಲ ರದ್ದು ಮಾಡಿದ್ರೆ ಏನು ತಪ್ಪೇನಿಲ್ಲ. ಬಟ್ ಯಾರು ನಿಜವಾಗಿ ಅದಕ್ಕೆ ಅರ್ಹರಿದ್ದಾರೆ ಅವ್ರದ್ದು ಯಾವುದು ಕಾರ್ಡ್ ಕಟ್ಟಾಗಲ್ಲ. ಯಾರು ಅನರ್ಹರಿಗೆ ಕಾರ್ಡ್ ಇಟ್ಕೊಂಡಿದ್ದಾರೆ ಅದು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದೆ ಅಷ್ಟೇ. This decision is very clear.
ಯಾವುದೇ ಗೊಂದಲ ಇರಬಾರ್ದು. ಯಾರು ಅರ್ಹರಿಗೆ ನಾವು ಅದು ಕ್ಯಾನ್ಸಲ್ ಮಾಡಲ್ಲ. ಯಾರು ಇನ್ಎಲಿಜಿಬಲ್ ಪರ್ಸನ್ಸ್, ರಿಚ್ ಪರ್ಸನ್ಸ್ ಅವರಿದ್ದಾರೆ, ಅವ್ರಿಗೆ ಮಾತ್ರ ಅದನ್ನು ಕಾರ್ಡ್ ವಿಡ್ರಾ ಆಗುತ್ತಷ್ಟೇ. ಇವ್ರು ಏನು ಹೇಳಿದ್ದಾರೆ ಅಂತಂದರೆ, ಯಾವ್ದ್ಯಾವ್ದು ಅನರ್ಹರಿದ್ದಾರೆ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರ ಅರ್ಥ ನಾವು ಅರ್ಹರಿದ್ದವರಿಗೆ ಮಾಡ್ತೀವಿ ಅಂತಲ್ಲ.
ಆಮೇಲೆ ಬೇರೆ ಬೇರೆ ರಾಜ್ಯದವ್ರು.
ಈಗ ಕೆಲವೊಂದು ಏನಾಗಿದೆ.
ಇವತ್ತು ಪ್ರಧಾನಿ ಮೋದಿಯವರ ಹುಟ್ಟುಹಬ್ಬ, ಹಾಗಾಗಿ ಕಾಂಗ್ರೆಸ್ ಬಹಳ ವಿನೂತನವಾಗಿ ಪ್ರತಿಭಟನೆ ಮಾಡಿದ್ದಾರೆ ಚಿತ್ರದುರ್ಗದಲ್ಲಿ. ಚಿತ್ರದುರ್ಗದಲ್ಲಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಪ್ರೊಟೆಸ್ಟ್ ವಿನೂತನವಾಗಿ ಏನು ಅಂತ ಹೇಳ್ತೀವಿ ಕೇಳಿ. ಮೋದಿ ಹುಟ್ಟುಹಬ್ಬದಂದು ನಿರುದ್ಯೋಗ ದಿನಾಚರಣೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆಯಲ್ಲಿ ಪಕೋಡ ಮಾರಾಟ ಮಾಡಿ ಪ್ರಧಾನಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಚಿತ್ರದುರ್ಗದಲ್ಲಿ. ಮೋದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸೋದ್ರ ಮುಖಾಂತರ ಕೊಟ್ಟ ಮಾತಿನಂತೆ ಉದ್ಯೋಗವನ್ನ ಕೊಟ್ಟಿಲ್ಲ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಯುವ ಕಾಂಗ್ರೆಸ್ ಕಾರ್ಯಕರ್ತರು. ಕಾರೇಹಳ್ಳಿ ಉಲ್ಲಾಸ್ ನೇತೃತ್ವದಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಪಕೋಡ ಮಾಡ್ತಾ ಇದ್ದಾರಂತೆ ನೋಡಿ ಇಲ್ಲಿ ರೋಡಲ್ಲಿ.
ಸರ್ಕಾರಕ್ಕೆ down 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 down. ಯುವಕರಿಗೆ ಉದ್ಯೋಗ ಹಾಳು ಮಾಡಿದ ಬಿಜೆಪಿಗೆ,
ಈ ಕಡೆ ಬಾ.
ದೇಶದಲ್ಲಿ ನಿರುದ್ಯೋಗತನ ಹೆಚ್ಚು ಮಾಡಿದ ಬಿಜೆಪಿ ಸರ್ಕಾರಕ್ಕೆ ಡೌನ್ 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 ಡೌನ್. ಎಲ್ಲಿದೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ? ಎಲ್ಲಿದೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ? ಎಲ್ಲಿದೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ?
ನೌಕರಿ ಚೋರ್ ಸ್ವಾಮಿ, ನಮಗ್ ಪಕೋಡ ಮಾರಕ್ ಹೇಳಿದೀರಾ, ಬಂದಿದೀವಿ, ಆದ್ರೆ ಕೆಲ್ಸ ಕೊಡಿ ಸ್ವಾಮಿ. ಎಷ್ಟು ವರ್ಷ ಆಯ್ತು ಸ್ವಾಮಿ, ಆಗ್ಲೇ ಹತ್ತು ವರ್ಷದಿಂದ ಆಳ್ತಿದ್ದೀರಾ, ಪಕೋಡ ಮಾರಕ್ ಹೇಳ್ತಿದ್ದೀರಲ್ಲ ಸ್ವಾಮಿ. ನೌಕರಿ ಚೋರ್ ನೌಕರಿ ಚೋರ್ ಸ್ವಾಮಿ, ನಮಗ್ ಪಕೋಡ ಮಾರಕ್ ಹೇಳಿದೀರಾ, ಬಂದಿದೀವಿ, ಆದ್ರೆ ಕೆಲ್ಸ ಕೊಡಿ ಸ್ವಾಮಿ. ಎಷ್ಟು ವರ್ಷ ಆಯ್ತು.
ಇನ್ನು ಜಾತಿ ಗಣತಿಯ ದಂಗಲ್ ರಾಜ್ಯದಲ್ಲಿ ತಾರಕಕ್ಕೇರ್ತಾ ಇದೆ. ಸರ್ಕಾರದ ವಿರುದ್ಧ ವಚನಾನಂದ ಶ್ರೀ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಹರಿಹರ ಪೀಠದ ಶ್ರೀ ವಚನಾನಂದ ಸ್ವಾಮೀಜಿ. ಹಿಂದೆ ಷಡ್ಯಂತ್ರ ಮಾಡಿ ನಮ್ಮ ಸಮುದಾಯದ ಸಂಖ್ಯೆ ಕಡಿಮೆ ಮಾಡಿದ್ರು. ಹಿಂದೂ ಧರ್ಮ ಜಾತಿ ಲಿಂಗಾಯತ ಪಂಚಮಸಾಲಿ ಬರೆಸುವ ತೀರ್ಮಾನಕ್ಕೆ ಬಂದಿದ್ದೀವಿ. ರಾಜ್ಯಾದ್ಯಂತ ಇದ್ರ ಬಗ್ಗೆ ಸಭೆ ಮಾಡಿ ನಾವು ಈ ತೀರ್ಮಾನವನ್ನ ಮಾಡಿದೀವಿ ಅಂತ ಹರಿಹರ ಪೀಠದ ಶ್ರೀ ವಚನಾನಂದ ಸ್ವಾಮೀಜಿ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಮ್ಮಿಂದ ಯಾವುದೇ ಗೊಂದಲ ಇಲ್ಲ, ಜಾಗೃತಿ ಮೂಡಿಸ್ತೀವಿ. ರಾಜ್ಯದಲ್ಲಿ ಹಿಂದೂಗಳನ್ನ ಒಡೆಯುವ ಷಡ್ಯಂತ್ರ ಆಗ್ತಾ ಇದೆ, ಕ್ರಿಶ್ಚಿಯನ್ಗೆ ಸೇರಿಸಿ ದೇಶವನ್ನ ಒಡೆಯುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗ್ಯಾರಂಟಿ ನ್ಯೂಸ್ಗೆ ಹರಿಹರ ಪೀಠದ ಶ್ರೀ ವಚನಾನಂದ ಶ್ರೀಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯದಲ್ಲಿ ಜಾತಿಗಣತಿಯ ಸರ್ವೆ ಆಗ್ತಿರುವಂಥದ್ದು. ಈ ಒಂದು ವಿಚಾರದ ಬಗ್ಗೆ ಇವತ್ತು ನಿರ್ಣಾಯಕ ಸಭೆಯನ್ನು ವಚನಾನಂದ ಶ್ರೀಗಳ ಒಂದು ಸಮ್ಮುಖದಲ್ಲಿ ಆಗಿರುವಂಥದ್ದು. ಸಭೆಯಲ್ಲಿ ಯಾವ ರೀತಿ ನಿರ್ಣಯ ಆಯ್ತು ಸರ್? ಇವತ್ತು ಬಹಳಷ್ಟು ಗೊಂದಲ ಆಗ್ತಿರುವಂಥದ್ದು. ಯಾಕಂತಂದರೆ ವೀರಶೈವ ಲಿಂಗಾಯತ ಬರೆಸಬೇಕು, ಪಂಚಮಸಾಲಿ ಲಿಂಗಾಯತ ಬರೆಸಬೇಕು ಅನ್ನೋಂಥ ಗೊಂದಲಗಳಾಗ್ತಿದ್ದಾವೆ. ಇವತ್ತು ಯಾವ ನಿರ್ಣಯವನ್ನು ತೆಗೆದುಕೊಂಡ್ರಿ?
ನೋಡಿ, ಲಿಂಗಾಯತದಲ್ಲಿ ಲಿಂಗಾಯತ ಒಳಪಂಗಡದಲ್ಲಿ ಬಹುಸಂಖ್ಯಾತ ಸಮುದಾಯ ಅಂತಂದರೆ ಅದು ಪಂಚಮಸಾಲಿ. ಎಂಬತ್ತು ಪರ್ಸೆಂಟು ಸಮುದಾಯ, ಬಹುದೊಡ್ಡ ಜನಸಂಖ್ಯೆಯಲ್ಲಿ ಸಂ ಸಮುದಾಯ. ಈ ಸಮುದಾಯದಲ್ಲಿ ಯಾವುದೇ ಗೊಂದಲವಿಲ್ಲ. ಗೊಂದಲ ಇರುವುದು ಲಿಂಗಾಯತ ಒಳಪಂಗಡದಲ್ಲಿರುವಂಥ ಒಂದು ಮೈಕ್ರೋ ಕಮ್ಯುನಿಟಿ ಸಮುದಾಯದಲ್ಲಿ ಗೊಂದಲ ಇದೆ. ಹಾಗಾಗಿ ನಾವು ಹದಿನಾರು ಜಿಲ್ಲೆ ಪ್ರವಾಸವನ್ನು ಮಾಡಿ ಭಕ್ತರ ಹೇಳಿಕೆಗಳನ್ನ ವಿಡಿಯೋ ಮಾಡಿಕೊಂಡು ಬರೆಸ್ಕೊಂಡು ಒಟ್ಟು ನಿನ್ನೆ ನಮ್ಮ ಹರಿಹರ ಪೀಠದಲ್ಲಿ ಒಂದು ಸಭೆಯನ್ನು ಮಾಡಿ ಒಟ್ಟು ಇವತ್ತಿನ ಸ ನಿರ್ಣಾಯಕ ಸಭೆಯಲ್ಲಿ ಒಂದು ನಿರ್ಧಾರಕ್ಕೆ ಬಂದೀವಿ. ಏನಪ್ಪ ಅಂದರೆ, ಧರ್ಮದ ಕಾಲಮ್ನಲ್ಲಿ ನಾವು ಹಿಂದೂ ಬರೆಸಬೇಕು, ಜಾತಿ ಕಾಲಮ್ನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸಬೇಕು. ಅದರ ಕ್ರಮ ಸಂಖ್ಯೆ A zero eight six eight.
ಈ ಹಿಂದೆ ಕೂಡ ಸಾಕಷ್ಟು ಸಮಸ್ಯೆಗಳಾದಾಗ ಕೆಲವೊಂದಿಷ್ಟು ಸಮುದಾಯಗಳನ್ನ ಪಂಗಡಗಳನ್ನ ಬಿಟ್ಟಿದ್ದಾರೆ, ಹೀಗಾಗಿ ನಮ್ಮ ಸಂಖ್ಯೆ ಕಡಿಮೆ ಆಗಿದೆ ಅನ್ನುವಂಥದ್ದು ಬೇಡಿಕೆ ಇರುವಂಥದ್ದು. ಇದೀಗ ಮರು ಸರ್ವೆ ಆಗಬೇಕಾದ್ರೂ ಕೂಡ ಇಷ್ಟು ಗೊಂದಲಗಳಾಗ್ತಿದ್ದಾವೆ. ಇದನ್ನು ಯಾವ ರೀತಿ ನೀವು ನೋಡ್ತೀರಿ ಅಂತ?
ಅಲ್ಲ, ಅವಾಗ ಬಿಟ್ಟಿರಲಿಲ್ಲ, ಸಮೀಕ್ಷೆನೇ ಮಾಡಿರಲಿಲ್ಲ. ಅದೊಂದು ಅವೈಜ್ಞಾನಿಕ ಸಮೀಕ್ಷೆ ಆಗಿತ್ತು. ಅದನ್ನು ಆ ಸರ್ಕಾರದ ಯಾವ ಶಾಸಕರಾಗಲಿ ಸಚಿವರಾಗಲಿ ಒಪ್ಪನೇ ಇಲ್ಲ. ಒಪ್ಪದೇ ಇದ್ದಾಗ ಏನಾಯಿತು ಅಂತಂದರೆ ಮರು ಸಮೀಕ್ಷೆ ಮಾಡಂತಂದರು. ಅವರು ಕೊಟ್ಟ ಅಂಕಿ ಅಂಶಗಳು ಸತ್ಯಕ್ಕೆ ದೂರವಾಗಿದ್ದವು, ಅವು ಅವೈಜ್ಞಾನಿಕವಾಗಿದ್ದವು. ಸರಿಯಾದ ರೀತಿಯಿಂದ ಒಂದು ರೂಮ್ನಲ್ಲಿ ಕೂತ್ಕೊಂಡು ಅವರೇ ಅಂಕಿ ಸಂಖ್ಯೆ ಮಾಡಿ ಲಿಂಗಾಯತರ ಸಂಖ್ಯೆನ ಕಡಿಮೆ ಮಾಡಬೇಕಂತ ಒಂದು ದುರುದ್ದೇಶ ಇತ್ತು. ಅದರ ಹಿಂದೆ ಒಂದು ಷಡ್ಯಂತ್ರ ಇತ್ತು. ಆ ಷಡ್ಯಂತ್ರ ಎಲ್ಲ ಲಿಂಗಾಯತರೇ ಗೊತ್ತಾಯಿತು. ಅದರಲ್ಲಿ ಬಹುಸಂಖ್ಯಾತ ಪಂಚಮಸಾಲಿ ಗೊತ್ತಾಯಿತು. ಅದಕ್ಕಾಗಿ ನಾವೆಲ್ಲ ಕಡೆ ತಿರುಗಾಡಿಕೊಂಡು ಈಗ ಜಾಗೃತಿಯನ್ನು ಮಾಡ್ತೇವೆ. ಈ ಸಂದರ್ಭದಲ್ಲಿ ನಾವು ಯಾವುದೇ ರೀತಿ ಸಮಸ್ಯೆ ಪಡಲಿಕ್ಕೆ ಕೂಡ ಬಹಳ ಸ್ಪಷ್ಟತೆ ಇದೆ. ಲಿಂಗಾಯತ ಪಂಚಮಸಾಲಿಗಳಿಗೆ ಸ್ಪಷ್ಟತೆ ಏನು ಬರಬೇಕಂದ್ರೆ, ನೀವು ಉಳಿದ ಯಾರ ಸ್ವಾಮಿಗಳ ಮಾತು ಕೇಳಕ್ಕೆ ಹೋಗಬೇಡಿ, ಯಾವ ಮಹಾಸಭಾದವ್ರ ಮಾತು ಕೇಳಕ್ಕೆ ಹೋಗಬೇಡಿ, ಉಳಿದ ಯಾರ ಮಾತು ಕೇಳಕ್ಕೆ ಹೋಗಬೇಡಿ. ಪಂಚಮಸಾಲಿ ಪೀಠ ಏನು ಹೇಳ್ತದೆ, ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ಏನು ಹೇಳ್ತದೆ ಅಂತಂದರೆ, ಧರ್ಮ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಬರ್ಸ್ಬೇಕಂತ ಹೇಳ್ತದೆ.
ಇದಿಷ್ಟು.
ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.